ನಮಸ್ಕಾರ, ನಾನು Likhita Salian. Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ನಮ್ಮದು ಬ್ಯಾಂಕಿಂಗ್ ವ್ಯವಹಾರ. ಸಿಂಧೂ ನದಿಯ ನೀರು ಇರಲಿ, ಅವರ ಗಡಿ ವಿವಾದವಿರಲಿ, ಅದು ನಮಗೆ ಸಂಬಂಧಿಸಿದ ವಿಷಯವಲ್ಲ ಎಂದು ವಿಶ್ವ ಬ್ಯಾಂಕ್ ಅಧ್ಯಕ್ಷರಾದ ಅಜಯ್ ಬಂಗಾ ಹೇಳಿದರು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತ ಪಾಕಿಸ್ತಾನದ ಸಿಂಧೂ ನದಿಯ ವಿವಾದವು ವಿಶ್ವಸಂಸ್ಥೆಯ ನೇತೃತ್ವದಲ್ಲಿ ಒಪ್ಪಂದವಾಗಿತ್ತು. ಆದರೆ ಅದಕ್ಕೆ ಮೊದಲು ಈ ನದಿ ವಿವಾದದಲ್ಲಿ ವಿಶ್ವ ಬ್ಯಾಂಕು ಒಪ್ಪಂದಕ್ಕೆ ಬರುವಂತೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ವಿಶ್ವ ಬ್ಯಾಂಕು ಒತ್ತಾಯ ಹಾಕಿತ್ತು. ಅದರ ಮೇಲೆಯೇ ಮುಂದೆ ನೀರು ಹಂಚಿಕೆಯ ಒಪ್ಪಂದ ಆಗಿತ್ತು. ಅವೆಲ್ಲ ಹಳೆಯ ವಿಷಯ. ಈಗ ಬ್ಯಾಂಕಿಂಗ್ ಬಿಟ್ಟು ಅದರಲ್ಲೆಲ್ಲ ತಲೆಯಿಡಲು ನಾವು ತಯಾರಿಲ್ಲ ಎಂದು ಬಂಗಾ ಹೇಳಿದ್ದಾರೆ. ಸಾಲ ಯಾರಿಗೆ ಕೊಡಬೇಕು, ಕೊಡಬಾರದು ಎಂಬುದು ಒಂದು ದೇಶ ಮತ್ತು ನಮ್ಮ ನಡುವಣ ಹಿಂದಿನ ವ್ಯವಹಾರವನ್ನು ಅವಲಂಬಿಸಿರುತ್ತದೆಯೇ ಹೊರತು ಯಾವುದೇ ದೇಶದ ಒತ್ತಡವನ್ನಲ್ಲ. ಆದರೆ ಯಾರು ಬೇಕಾದರೂ ಮನವಿ ಮಾಡಲು ತಡೆಯೇನೂ ಇಲ್ಲ ಎಂದು ಅವರು ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಜಯ್ ಬಂಗಾ ವಿಶ್ವ ಬ್ಯಾಂಕ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ಅಧಿಕಾರಾವಧಿ ಐದು ವರ್ಷ ಇರುತ್ತದೆ.
ಇಡೀ ದೇಶದ ಎಲ್ಲಾ ರಾಜ್ಯಗಳು ತುರ್ತು ಪರಿಸ್ಥಿತಿಯಂತಹ ಸ್ಥಿತಿಗೆ ತಯಾರಾಗಿರುವಂತೆ ಕೇಂದ್ರವು ಎಲ್ಲಾ ರಾಜ್ಯಗಳಿಗೆ ಸುತ್ತೋಲೆ ಕಳುಹಿಸಿದೆ. ಈ ನಡುವೆ ದಿಲ್ಲಿಯು ಕತ್ತಲೆಗೆ ತಯಾರಾಗುತ್ತಿದೆ. ದಿಲ್ಲಿ ವಿಮಾನ ನಿಲ್ದಾಣದಲ್ಲಿ ಕಳೆದ ನಲವತ್ತೆಂಟು ಗಂಟೆಗೂ ಕಡಿಮೆ ಅವಧಿಯಲ್ಲಿ ಇನ್ನೂರ ಇಪ್ಪತ್ತೆಂಟು ವಿಮಾನಗಳ ಯಾನ ರದ್ದಾಗಿದೆ. ರಾಜಸ್ಥಾನ, ಪಂಜಾಬ್, ಜಮ್ಮು ಕಾಶ್ಮೀರದ ನಗರಗಳಲ್ಲಿ ಗಡಿ ಭಾಗಗಳಲ್ಲಿ ಈಗ ವಿದ್ಯುತ್ ಪೂರೈಕೆ ಇಲ್ಲ. ಇಂಟರ್ನೆಟ್ ಸಂಪರ್ಕ ಡೊಂಬರಾಟವಾಡುತ್ತಿದೆ. ಬಹುತೇಕ ಬಂದ್ ಪರಿಸ್ಥಿತಿಯಿದ್ದು ಜನರು ಮನೆ ಸೆರೆಮನೆ ಮಾಡಿಕೊಂಡಿದ್ದಾರೆ. ಗಡಿಗಳಲ್ಲಿ ಸಂಚಾರ ಮಾರ್ಗಗಳು ಮಿಲಿಟರಿಯವರಿಗೆ ಮಾತ್ರ ಸೀಮಿತವಾಗಿರುವುದರಿಂದ ಇತರ ವಾಹನ ಸಂಚಾರಗಳಿಗೆ ಅವಕಾಶವಾಗುತ್ತಿಲ್ಲ. ಅದೇ ರೀತಿ ವಿಮಾನ ಸಂಚಾರಗಳು ಕೂಡ ಬಾಧಿಸಿವೆ. ಗಡಿಯ ಹಲವು ವಿಮಾನ ನಿಲ್ದಾಣಗಳು ಮಿಲಿಟರಿ ಬಳಕೆಗೆ ಮಾತ್ರ ಸೀಮಿತಗೊಂಡಿದೆ. ದಿಲ್ಲಿ ಕೂಡ ವಿದ್ಯುತ್ ಕಡಿತ ಮತ್ತು ವ್ಯವಹಾರ ಬಂದ್ನತ್ತ ಸಾಗಿರುವುದಾಗಿ ತಿಳಿದುಬಂದಿದೆ. Bureau report, V four news, Delhi. Mukka Shri Satyadharma Devi ದೇವಸ್ಥಾನದಲ್ಲಿ ಶ್ರೀ ಸತ್ಯಧರ್ಮ ದೇವಿಯ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮತ್ತು ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯುತ್ತಿದೆ.
ಶ್ರೀ ಕ್ಷೇತ್ರದಲ್ಲಿ ಮೇ ಎಂಟರಂದು ಸಂಹಾರ ತತ್ವ ಹೋಮ, ಶಯ್ಯ ಪೂಜೆ, ನಿದ್ರಾ ಕಲಶ ಪೂಜೆ, ಕುಂಬೇಶ ಕರ್ಕರಿ ಪೂಜೆ, ಸಂಹಾರ ತತ್ವ ಕಲಶಾಭಿಷೇಕ, ಜೀವ ಕಲಶ ಪೂಜೆ, ಜೀವೋದ್ವಾಸನ, ಜೀವ ಕಲಶ, ಶಯ್ಯನಯನ, ಬಿಂಬಶುದ್ಧಿ, ಕಲಶಾಭಿಷೇಕ, ಅಗ್ನಿಜನನ, ಅನ್ನ ಸಂತರ್ಪಣೆ, ಭಜನಾ ಸಂಕೀರ್ತನೆ ನಡೆಯಿತು. ಸಂಜೆ ಆರು ಗಂಟೆಯಿಂದ ಧ್ಯಾನಾದಿವಾಸ, ಆದಿವಾಸ ಹೋಮ, ಶಕ್ತಿ ದಂಡಕ, ಮಂಡಲ ಪೂಜೆ, ಶಿರಾಸತ್ವ ಹೋಮ, ಬಿಂಬಾದಿವಾಸ, ಪೀಠಾದಿವಾಸ, ಪ್ರಸಾದ ಅಧಿವಾಸ. ಸಂಜೆ ಏಳು ಗಂಟೆಯ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಮೇ ಒಂಬತ್ತರಂದು ಶ್ರೀ ಕ್ಷೇತ್ರದಲ್ಲಿ ಪ್ರಸಾದ ಪ್ರತಿಷ್ಠೆ, ಪೀಠ ಪ್ರತಿಷ್ಠೆ, ಪೂರ್ವಾಹ್ನ ಶ್ರೀ ಸತ್ಯಧರ್ಮ ದೇವಿ ಪ್ರತಿಷ್ಠೆ ಸ್ಥಾಪನೆ, ನಿದ್ರಾ ಕುಂಭಾಭಿಷೇಕ, ಜೀವ ಕಲಶಾಭಿಷೇಕ, ಪ್ರತಿಷ್ಠಾ ಬಲಿ, ಪ್ರಸನ್ನ ಪೂಜೆ, ನಿತ್ಯ ನೈಮಿತ್ತಿಕ ನಿಶ್ಚಯ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳು ಬ್ರಹ್ಮಶ್ರೀ ಕುಡುಪು ನರಸಿಂಹ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪಿ ಗಣೇಶ್ ಐತಾಳ್, ಪ್ರಧಾನ ಕಾರ್ಯದರ್ಶಿ ರಮನಾಥ್ ಸಿ ಅಮೀನ್, ಕೋಶಾಧಿಕಾರಿ ಪಿಜಿ ಕುಂದರ್, ಜೊತೆ ಕೋಶಾಧಿಕಾರಿ ಭಾಸ್ಕರ್ ಶೆಟ್ಟಿ ಮತ್ತು ಸರ್ವ ಸದಸ್ಯರು, ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿ ಹಾಗೂ ಅಧ್ಯಕ್ಷರಾದ ರವಿರಾಜ್ ಸುವರ್ಣ, ಪ್ರಧಾನ ಕಾರ್ಯದರ್ಶಿ ಶೈಲೇಶ್ ಕೆ ಪೂಜಾರಿ, ಪ್ರಧಾನ ಅರ್ಚಕರಾದ ಎಂ ಸತೀಶ್ ರಾವ್, ಸರ್ವ ಸದಸ್ಯರು, ಆಡಳಿತ ಸಮಿತಿಯವರು, ಶ್ರೀ ಸತ್ಯಧರ್ಮ ಭಜನಾ ಮಂಡಳಿ, ಶ್ರೀ ಅಯ್ಯಪ್ಪ ಭಕ್ತ ಸಮಿತಿ ಹಾಗೂ ಊರ ಹತ್ತು ಸಮಸ್ತರು ಉಪಸ್ಥಿತರಿದ್ದರು. Sharath Salian, V four news, Mangaluru.
ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನಕ್ಕೆ ಸೇರಿದ ಮೂರು ಪಾಯಿಂಟ್ ಆರು ಆರು ಸೆಂಟ್ಸ್ ಜಾಗ ರೈಲ್ವೆ ಇಲಾಖೆ ಹೆಸರಿನಲ್ಲಿದೆ. ಅದನ್ನು ಮತ್ತೆ ದೇವಸ್ಥಾನಕ್ಕೆ ಮಾಡುವಲ್ಲಿ ವ್ಯವಸ್ಥಾಪನಾ ಸಮಿತಿ ಜೊತೆಗೆ ಸನಾತನ ಧರ್ಮ ಜಾಗರಣಾ ಸಮಿತಿ ಸದಾ ಇರುತ್ತದೆ ಎಂದು ಸನಾತನ ಧರ್ಮ ಜಾಗರಣಾ ಸಮಿತಿ ಅಧ್ಯಕ್ಷ ಕೃಷ್ಣ ಶೆಟ್ಟಿ ತಾಮಾರ್ ಹೇಳಿದ್ದಾರೆ. ಅವರು ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಪೆಹಲ್ಗಾಮ್ ಘಟನೆಯನ್ನು ಖಂಡಿಸುತ್ತಾ ಉಗ್ರರ ವಿರುದ್ಧ ಹೋರಾಡುತ್ತಿರುವ ಭಾರತೀಯ ಸೈನ್ಯಕ್ಕೆ ವಿಶೇಷ ಗೌರವ ಸಲ್ಲಿಸುತ್ತಾ ಪಾಕಿಸ್ತಾನವನ್ನು ಭೂಮಂಡಲದಿಂದ ಇಲ್ಲದಂತೆ ಮಾಡಲಿ, ಸೈನಿಕರ ಜೊತೆಗೆ ದೇಶದ ನೂರ ನಲವತ್ತು ಕೋಟಿ ಜನ ಪ್ರಾರ್ಥನೆ ಮಾಡಲಿ ಎಂದ ಅವರು, ಕಠಿಣ ಕ್ರಮ ಕೈಗೊಂಡಿರುವ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಸೋಮನಾಥೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯವರಿಗೆ ದೇವಸ್ಥಾನದ ಜಾಗದ ಕುರಿತು ಮಾಹಿತಿಯ ಕೊರತೆಯಿದೆ. ಸನಾತನ ಧರ್ಮ ಜಾಗರಣಾ ಸಮಿತಿ ದಾಖಲೆಗಳ ಸಮೇತ ರೈಲ್ವೆ ಇಲಾಖೆಯ ಹೆಸರಿನಲ್ಲಿರುವ ಮೂರು ಪಾಯಿಂಟ್ ಆರು ಆರು ಎಕರೆ ಪರಂಬೋಕು ಜಾಗವನ್ನು ವಾಪಸ್ಸು ಮಾಗಣೆಯ ಒಡೆಯ ಸೋಮನಾಥನ ಕ್ಷೇತ್ರ ಸೋಮನಾಥೇಶ್ವರ ಕ್ಷೇತ್ರದ ಹೆಸರಿಗೆ ಮಾಡಿಕೊಡಬೇಕೆಂದು ಒತ್ತಾಯಿಸಿದೆ.
ನಮಗೆ ಲೋಕಸಭಾ ಸದಸ್ಯರಿಂದ ಹಿಂಬರ ಏನು ಬರಲಿಲ್ಲ. ಜಿಲ್ಲಾಧಿಕಾರಿ ಅವರಿಗೆ ಕೊಟ್ಟದ್ದಕ್ಕೆ ಅವರು ಅದನ್ನು ಪರಿಶೀಲನೆ ಮಾಡಿ ದೇವಸ್ಥಾನಕ್ಕೆ ಅದನ್ನು ಜಾಗವನ್ನು ಪಹಣಿ ಪತ್ರ ಮಾಡಿ ಹೆಸರಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳಿರುತ್ತಾರೆ. ನಮಗೆ ಅವರು ಕೆಲಸ ಮಾಡಿದ್ದು ನಮಗೆ ಅವರು ಮೊನ್ನೆ ಪತ್ರದ ಮೂಲ ನಾವು ಮಾಧ್ಯಮದ ಮೂಲಕ ಕೇಳಿದ್ದೇವೆ ಹೊರತು ನಮಗೆ ಅದರ ಬಗ್ಗೆ ಗೊತ್ತಿಲ್ಲ. ಮಾಡಲಿ, ಒಳ್ಳೆ ಕೆಲಸ. ಒಟ್ಟು ಎಲ್ಲರೂ ಸೇರಿ ನಿಮ್ಮ ಮಾಧ್ಯಮದವರ ಮುಖ ಮುಖಾಂತರ ನೀವು ಸೇರಿ ಸೋಮೇಶ್ವರ ದೇವಸ್ಥಾನಕ್ಕೆ ರೈಲ್ವೆ ಅವರು ಈಗ ಕಲ್ಲು ತೆಗೀತಾ ಇಲ್ಲ. ಸಾಧಾರಣ ಮೂವತ್ತೈದು ವರ್ಷ ಅವರದ್ದು ಮಾಡುವಂಥ ಕಲ್ಲು ತೆಗೆಯುವಂಥದ್ದು ಅದು ನಿಂತು ಹೋಗಿದೆ. ಅದು ನಮಗೆ ಸೋಮೇಶ್ವರ ದೇವಸ್ಥಾನಕ್ಕೆ ಬೇಕಾದಂಥ ಒಂದು ಸ್ಥಳ ಅವಕಾಶ ಬೇಕೇ ಬೇಕು. ಅಲ್ಲಿ ನಾವು ಮನವಿಯ ಕೊಟ್ಟದ್ದನ್ನು ನಾವು ನಿಮಗೆ ಪತ್ರದ ಮೂಲಕ ನಾವು ಇದನ್ನು ಪ್ರತಿಯನ್ನು ನಾವು ಕೊಡ್ತಾ ಇದ್ದೇವೆ ನಿಮ್ಮ ಮಾಧ್ಯಮದಲ್ಲಿ. ಅದು ಗೊತ್ತಿಲ್ಲ. ಅದರ ನೀವು ಹೇಳಿದಿರಿ ವ್ಯವಸ್ಥಾಪನಾ ಸಮಿತಿಯವರು ಅದನ್ನು ಇಂಟ್ರೆಸ್ಟ್ ಫಾಲೋಅಪ್ ಮಾಡಿದ್ದಾರೆ ಅಂತೆ. ನಾವು ರೈಲ್ವೆ ಇಲಾಖೆ ಹತ್ರ ನಾವು ಕೇಳಲಿಲ್ಲ. ಅದಕ್ಕೆ ಸಂಬಂಧ ಲೋಕಸಭಾ ಸದಸ್ಯರು ಅದನ್ನು ಹೇಳಿ ಮಾಡಲಿಕ್ಕೆ ಸಾಧ್ಯ ಉಂಟು. ರೈಲ್ವೆ ಇದನ್ನು ಮಾಡಲಿಕ್ಕೆ ಆಗುದಿಲ್ಲ ಅಂತ ವಿಷಯ ಅಲ್ಲ. ರೈಲ್ವೆ ಸ್ಟೇಷನಿಗೂ ಆ ಜಾಗಕ್ಕೂ ಸಾಧಾರಣ ಒಂದು ಒಂದು ಅರ್ಧ ಕಿಲೋಮೀಟರ್ ದೂರ ಇದೆ. ಅವರಿಗೆ ಅವಶ್ಯ ಅದು ಕಟ್ಟಡ ಕಟ್ಟುವಂಥ ಅವಶ್ಯ ಬರುವುದಿಲ್ಲ. ಅವರು ಜಲ್ಲಿ ಮಾತ್ರ ತೆಗಿತಾ ಇದ್ದರು ಅಷ್ಟೇ.
ರಮೇಶ್ ಕೊಲ್ಯ ಮಾತನಾಡಿ, ಸೋಮೇಶ್ವರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿ ಕೆರೆ ಇದ್ದು, ಉಚ್ಚಿಲ ಕೋಟೆ ದೇವಸ್ಥಾನದ ಹತ್ತಿರದ ಕೆರೆಯ ಅಭಿವೃದ್ಧಿ ನಡೆಯಬೇಕಿದೆ. ಜೊತೆಗೆ ಕುಂಪಲ ಮೂರು ಕಟ್ಟೆಯ ಒಂದು ಪಾಯಿಂಟ್ ಆರು ಸೊನ್ನೆ ಎಕರೆ ಕೆರೆಯ ಜಾಗದ ಅಭಿವೃದ್ಧಿಯೂ ಆಗಬೇಕಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೋಶಾಧಿಕಾರಿ ಗಣೇಶ್ ಕೊಲ್ಯ, ಉಪಾಧ್ಯಕ್ಷರಾದ ಸುರೇಂದ್ರನ್ ಪಿ ಉಪಸ್ಥಿತರಿದ್ದರು. Vidyadhar Shetty, V four news, Ullal. ಅಮ್ಮೆಂಬಳದ ಮಜಿ ಶ್ರೀ ಮಹಮ್ಮಾಯಿ ದೇವಸ್ಥಾನದಲ್ಲಿ ದೇಶಕ್ಕಾಗಿ ರಾತ್ರಿ ಹಗಲು ಹೋರಾಟ ನಡೆಸುತ್ತಿರುವ ಸೈನಿಕರಿಗೆ ಶಕ್ತಿ ತುಂಬುವುದಕ್ಕಾಗಿ ಹಾಗೂ ಯಾವುದೇ ತೊಂದರೆಯಾಗದಂತೆ ದೇವಸ್ಥಾನದ ಗೌರವಾಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರ ನೇತೃತ್ವದಲ್ಲಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರು, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನವು ಉಗ್ರರ ಮೂಲಕ ದಾಳಿ ಮಾಡಿ ಇಪ್ಪತ್ತಾರು ಜನ ಭಾರತೀಯರ ಹತ್ಯೆ ನಡೆಸಿತ್ತು. ಇದೀಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಸಮರ್ಥವಾದ ನಾಯಕತ್ವದಲ್ಲಿ ಭಾರತವು ಪಾಕಿಸ್ತಾನಕ್ಕೆ ದಾಳಿ ನಡೆಸಿ ತಕ್ಕದಾದ ಪ್ರತ್ಯುತ್ತರ ನೀಡಿದೆ.
ಈ ಸಂದರ್ಭದಲ್ಲಿ ದೇಶಕ್ಕಾಗಿ ಹೋರಾಡುತ್ತಿರುವ ಭಾರತೀಯ ಸೈನಿಕರಿಗೆ ಆರೋಗ್ಯ ಹಾಗೂ ಶಕ್ತಿ ತುಂಬುವುದಕ್ಕಾಗಿ ಮಜಿ ಮಹಮ್ಮಾಯಿ ದೇವಸ್ಥಾನದಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದೇವೆ ಎಂದರು.
ಪ್ರಥಮವಾದ ಮಾಗಣದ ದೇವರೇನಂಚಿನ ಸೋಮನಾಥ ದೇವರೇನ ಚರಣ ಪಾದ ಕಮಲಾರವಿಂದ ನಮ್ಮ ಅಡ್ಡಬುರಂದು ಪರಶುರಾಮ ಸೃಷ್ಟಿದ ಕಾರ್ಣಿಕದ ಈ ಮಣ್ಣಡೆ ಕಾರ್ಣಿಕವಾದ ನೆಲವೂರ್ದು ಉಂತಿನಂಚಿನ ಮಜಿ ಮಹಮ್ಮಾಯಪ್ಪೆ ಸಾಷ್ಟಾಂಗ ಅಡ್ಡಬೂರಂದು ನಮ್ಮ ಪೂಜೆ ಮಂತೊಂದು ಬರ್ಪುನಂಚಿನ ಮಾತ ದೈವ ದೇವರೆಗಳ ಈ ಪೊರ್ತು ಸಾಷ್ಟಾಂಗ ಅಡ್ಡಬೂರಂದು. ಇನಿತ ವಿಶೇ ಪೂಜೆದ ವಿಶೇಷತೆ ಇಂಜಿನ ಪಂಡನಂದ ಮುರಣಿ ಪದಿನೈದು ದಿನೋಡು ದುಂಬು ಪಾಕಿಸ್ತಾನದ ಭಯೋತ್ಪಾದಕರು ನಮ್ಮ ಇರುವತ್ತಾಜಿ ಜನನು ಕೆರ್ಪೇರು, ಜಾತಿ ಕೇಂದ್ರ ಕೆರ್ಪೇರು. ಈ ದೇಶಕ್ಕೂ ದಮ್ಮಿಜ್ಜಿ ಪನ್ಪುನ ಲೆಕ್ಕಾಚಾರ ಇಡೀ ಜಗತ್ತಿಗೆ ಸಂದೇಶ ಕಡಪುರ ದಾಖಲೆ ಐಡಿಯತ್ತು. ಇಂದು ಕಾರ್ಣಿಕದ ಈ ಭಾರತ ದೇಶರು ಏರೆಗ್ಲ ಅಂಚಿನ ಅವಕಾಶ ಇಜ್ಜಿ. ಅಕ್ಲ ನಿರಂತರವಾದ ಸ್ವಾತಂತ್ರ್ಯ ಲೋಕ ಮಂತೊಂದೇ ಬರೊಂದಿಲ್ಲ. ಏತ್ತಾಕ್ಲಿಗೆ ಸಮಾಧಾನ ಪಂಡಲ ಕೆಂಜರ ಆಂಡ ಮುರಂದ ದುಂಬುಲ ಇಂಚ ಮಂತನಿಗೆ ಬುಡ್ತುಜೇರು. ಇತ್ತೆ ಮುರಣಿ ಇರುವತ್ತಾಜಿ ಜನ ಕೆರ್ನೆಕ್ ಎಂಜ್ ಏರೇನು ಕೆರ್ತೇರು ಬಂಡ ಮದಿಮೆ ಅದು ಒಂಜಿ ವಾರ ಆಯ್ನ ಕಂಡ ಅಕ್ಲೆನ ಕಂಡನೆಲ್ಲ ಆ ಏರೇರು ಮದಿಮೆ ಅದು ಆ ಪ್ರಾಯದ ಅಕ್ಲೆನ ಕಂಡನ ಇರುವತ್ತಾಜಿ ಜವನೇರೇನು ಕೆರ್ತೇರು. ಇರುವತ್ತಾಜಿ ಜನತ ಸಿಂಧೂರು ಸಿಂಧೂರು ಬಂದ ಕುಂಕುಮನು ದೀದರು. ಐಕ್ ಬಳದೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ, ಆರ್ ಐಕ್ ಆರು ರಾಜನಾಥ್ ಸಿಂಗ್ ದೋಲ್, ಈ ದೇಶದ ಮೂಜಿ ನೌಕಾಪಡೆ, ಏರ್ವಿಂಗ್ ಐತ ಒಟ್ಟಿಗೆ ಆರ್ಮಿ ನೆತ್ತ ಮೇನ್ ಅಧಿಕಾರನಕ ಆ ಸೇನದ ಅಕಲು ಕೂಡ್ದು ನೆಕ್ಕೆ ಸಿಂಧೂರ ಆಪರೇಷನ್ ಪಂಡದೆ ಕುದಾರ್ದೀತನ. ಸಿಂಧೂರ ಆಪರೇಷನ್ ಪಂಡದ ಕುಂಕುಮದ ಈ ಮುಂಡದ ಬೊಟ್ಟೆ ಪಂಡದ ದೀತರು. ಅಕಲ ಅನ್ಯಾಯ ಮಂತೊಂದಿತ್ತೇರು, ನಮ್ಮ ತಾಂಗೊಂದಿತ್ತ ನಂಗೆ ತಾಳ್ಮೆ.
ಈ ಸಂದರ್ಭ ಮಜಿ ಮಹಮ್ಮಾಯಿ ದೇವಸ್ಥಾನದ ಆಡಳಿತ ಸಮಿತಿ ಪದಾಧಿಕಾರಿಗಳು, ಗ್ರಾಮಸ್ಥರು, ಭಕ್ತಾದಿಗಳು ಭಾಗವಹಿಸಿದ್ರು. Vidyadhar Shetty, V four news, Ullal. Byndoor ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಘನಕಲ್ಮಠ ಕಡಿಕೆ-ನಾಡಾ ನೂತನ ಶಿಲಾಮಯ ದೇಗುಲ ಲೋಕಾರ್ಪಣೆ, ಪುನರ್ ಪ್ರತಿಷ್ಠಾ ಮಹೋತ್ಸವ, ನಾಗದೇವರ ಪ್ರತಿಷ್ಠೆ, ಶಿಖರ ಪ್ರತಿಷ್ಠೆ, ಬ್ರಹ್ಮಕಲಶೋತ್ಸವವು ಸಂಭ್ರಮದಲ್ಲಿ ಸಾನ್ನಿಧ್ಯದಲ್ಲಿ ಸಂಪನ್ನಗೊಂಡಿತು.
May ಒಂಬತ್ತರಂದು ಪ್ರಾಸಾದ ಪ್ರತಿಷ್ಠೆ, ನಪುಂಸಕ ಶಿಲಾ ಪ್ರತಿಷ್ಠೆ, ರತ್ನನ್ಯಾಸ, ಪೀಠ ಪ್ರತಿಷ್ಠೆ, ಬಿಂಬ ಪ್ರತಿಷ್ಠೆ, ಜೀವಕುಂಭ ಸೇಚನ, ಪ್ರಾಣ ಪ್ರತಿಷ್ಠೆ, ನ್ಯಾಸಗಳು, ಶಿಖರ ಪ್ರತಿಷ್ಠೆ, ತತ್ವ ಕಲಶ ಸ್ಥಾಪನೆ, ತತ್ವ ಹೋಮ, ಕಲಶಾಭಿಷೇಕ, ಮಹಾಪೂಜೆ, ನಾಗದೇವರ ಪ್ರತಿಷ್ಠೆ ಹಾಗೂ ಸಂಜೆ ಅಷ್ಟೋತ್ತರ ಶತ ಪರಿಕಲಶ ಸಹಿತ ಬ್ರಹ್ಮಕುಂಭ ಸ್ಥಾಪನೆ, ಅಧಿವಾಸ ಹೋಮ ಮತ್ತು ಪರಿವಾರ ದೈವಗಳ ಪ್ರತಿಷ್ಠೆ, ಕಲಶಾಭಿಷೇಕ, ಪ್ರಸನ್ನ ಪೂಜೆ ನಡೆಯಿತು. ಬೆಳಿಗ್ಗೆ ಶಾಂತಿ ಹೋಮ, ಪ್ರಾಯಶ್ಚಿತ ಹೋಮ, ಕಲಶಾಭಿಷೇಕ, ಬ್ರಹ್ಮ ಕುಂಭಾಭಿಷೇಕ, ಮಹಾಪೂಜೆ, ಮಂತ್ರಾಕ್ಷತೆ, ದಕ್ಷಿಣಾದಾನ ಪ್ರಸಾದ ವಿತರಣೆ, ಮಹಾ ಅನ್ನ ಸಂತರ್ಪಣೆಯು ನಡೆಯಿತು. ವೇದಮೂರ್ತಿ ಶ್ರೀ ಗೋಪಾಲಕೃಷ್ಣ ಪುರಾಣಿಕ ಇವರ ನೇತೃತ್ವದಲ್ಲಿ ವೇದಮೂರ್ತಿ ಶ್ರೀ ರಾಮಕೃಷ್ಣ ಕೆದ್ಲಾಯ ಇವರ ಪ್ರಧಾನ ಆಚಾರ್ಯತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮವು ನಡೆಯಿತು. ಪ್ರತಿದಿನ ಕೂಡ ಸಾನ್ನಿಧ್ಯದಲ್ಲಿ ವಿವಿಧ ಸಾಂಸ್ಕೃತಿಕ ವೈಭವ ಸಂಪನ್ನಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಕೆ ವೆಂಕಟರಮಣ ಅವಭೃತ್, ನಾರಾಯಣ ಎಂ ಶೆಟ್ಟಿ ಸಂಸಾಡಿ, ಅಧ್ಯಕ್ಷರು, ಜೀರ್ಣೋದ್ಧಾರ ಸಮಿತಿ ಮತ್ತು ಸರ್ವ ಸದಸ್ಯರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವೆಂಕಟರಮಣ ಸ್ವಾಮಿನೇ ನಮಃ. ನಿನ್ನೆಯಿಂದ ಬಂದುಕೊಂಡು ಇವತ್ತಿನವರೆಗಿನ ಎಲ್ಲ ಕಾರ್ಯಗಳು ಸಂಪನ್ನವಾಗಿಯೂ ಈ ಸಂಜೆಯ ಹೊತ್ತಿನಲ್ಲಿ ಪರಿವಾರ ದೇವರ ಪುನಃ ಪ್ರತಿಷ್ಠಾದಿಗಳಾಗಲಿಕ್ಕಿದೆ. ನಾಳೆಯ ದಿವಸದಲ್ಲಿ ಸ್ವಾಮಿಯ ಬ್ರಹ್ಮಕಲಶಾಭಿಷೇಕ, ಕುಂಭಾಭಿಷೇಕ ಆಗಲಿಕ್ಕುಂಟು. ಎಲ್ಲ ಭಕ್ತ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವತಾ ಸೇವೆಯಲ್ಲಿ ಪಾಲ್ಗೊಂಡು ದೇವತಾ ಅನುಗ್ರಹವನ್ನು ಪಡೆದು ಕೃತಾರ್ಥರಾಗಬೇಕಾಗಿ ನಾವು ಈ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು.
ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಘನಕಲ್ಮಠ, ಕಡಿಕೆ-ನಾಡಾ. ಇಲ್ಲಿ ಎಂಟನೇ ತಾರೀಕಿನಿಂದ ಮೊದಲುಗೊಂಡು ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಜೀರ್ಣೋದ್ಧಾರ ಪುರಸ್ಸರ ಪುನಃ ಪ್ರತಿಷ್ಠಾಪನಾ ಕಾರ್ಯದ ಅಂಗವಾಗಿ ಇವತ್ತಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ರತ್ನನ್ಯಾಸ ಪುರಸ್ಸರವಾದಂತಹ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಪ್ರತಿಷ್ಠಾಪನಾ ಕಾರ್ಯಗಳೆಲ್ಲ ಮುಗಿದಿದ್ದು, ನಂತರದಲ್ಲಿ ತತ್ವಹವನ ಪುರಸ್ಸರವಾದಂತಹ ಶಾಂತಿ ಪ್ರಾಯಶ್ಚಿತ್ತ ಹೋಮಾದಿಗಳನ್ನು, ಹಾಗೆಯೇ ಪರಿವಾರ ನಾಗದೇವರ ಪ್ರತಿಷ್ಠೆ, ಕಲಶಾಭಿಷೇಕ, ಪ್ರಸನ್ನ ಪೂಜೆ, ಹಾಗೆ ತತ್ವ ಕಲಶಾಭಿಷೇಕ, ಮಹಾಪೂಜೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ಸಮರ್ಪಿತವಾಗಿದೆ. ಹಾಗೆ ಇವತ್ತು ಸಂಜೆ ಮಾಡತಕ್ಕಂತಹ ಅಷ್ಟೋತ್ತರಶತ ಪರಿಕಲಶ ಬ್ರಹ್ಮಕುಂಭ ಸ್ಥಾಪನೆ, ಹಾಗೆ ತದಂಗವಾಂತ ಅಧಿವಾಸ ಹೋಮಾದಿಗಳು, ಹಾಗೆ ನಾಳೆ ಮಾಡತಕ್ಕಂಥ ಬ್ರಹ್ಮಕುಂಭಾಭಿಷೇಕ, ಮಹಾಪೂಜೆ, ಸಾರ್ವಜನಿಕ ಮಹಾ ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳೆಲ್ಲ ನಡೆಯಲಿಕ್ಕಿದ್ದು, ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವತಾ ಕಾರ್ಯದಲ್ಲಿ ಪಾಲ್ಗೊಂಡು ದೇವತಾ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಗನ್ಕಲ್ಮಠ, ಕಡ್ಕೆ. ಈ ದಿನ ನಡೆದ ಧಾರ್ಮಿಕ ಕಾರ್ಯಕ್ರಮದ ದೇವರ ಪ್ರತಿಷ್ಠಾಪನಾ ಕಾರ್ಯ ಕಾರ್ಯ ಶಿಖರ ಕಲಶ ಕಲಶ ಪೂಜೆ ಕಾರ್ಯ, ಅನ್ನ ಸಂತರ್ಪಣೆ ಹಾಗೂ ದಾನಿಗಳಿಗೆ ಸನ್ಮಾನ ನಡೆಯುತ್ತಿದ್ದು, ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಡೆಯಲಿಕ್ಕಿದೆ. ಅದರಲ್ಲೂ ಗ್ರ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಭಾಗವಹಿಸಿ ನಾಳೆ ನಡೆಯುವ ಎಲ್ಲ ಧಾರ್ಮಿಕ ವಿಧಿವಿಧಾನಕ್ಕೂ ಹಾಗೂ ಸಭಾ ಕಾರ್ಯಕ್ರಮಕ್ಕೂ ಇದೇ ರೀತಿಯ ವಿಜೃಂಭಣೆಯಿಂದ ಜನ ಪಾಲ್ಗೊಳ್ಳಲು, ಸದ್ಭಕ್ತರು ಪಾಲ್ಗೊಳ್ಳಲು ನಾನು ವಿನಂತಿಸ್ತೇನೆ.
J P Badakere, V four news, Byndoor. ದಕ್ಷಿಣ ಭಾರತದಲ್ಲೇ ಪ್ರಪ್ರಥಮವಾದ ಶ್ರೀ ಗುರು ಮಹಾಕಾಳೇಶ್ವರ ದೇವರ ಬೃಹತ್ ಏಕಶಿಲಾ ಮೂರ್ತಿಯುಳ್ಳ ಶ್ರೀ ಮಹಾನ್ ಸಾನ್ನಿಧ್ಯವು ಗುರುಪುರ ಫಲ್ಗುಣಿ ನದಿ ತಟಾಕದಲ್ಲಿ ಕಂಗೊಳಿಸುತ್ತಿದ್ದು, ಮೇ ತಿಂಗಳ ಹದಿನೈದು ಮತ್ತು ಹದಿನಾರು ಹದಿನೇಳರಂದು ಈ ಮಹಾ ಚೈತನ್ಯದ ಪ್ರತಿಷ್ಠೆ ಮತ್ತು ಪಂಚಕಲ್ಯಾಣ ಯುಕ್ತವಾದ ಬ್ರಹ್ಮಕಲಶ ಮಹೋತ್ಸವ ಸಂಭ್ರಮವು ವೇದೋಕ್ತ ವಿಧಿವಿಧಾನಗಳಂತೆಯೇ ನಡೆಯಲಿದೆ ಎಂದು ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡಿದರು.
ಇದ್ರೆ ಅವರಿಗೆ ಧ್ಯಾನ ಕೇಂದ್ರದ ನಿರ್ಮಾಣ ಆಗಿದೆ. ಇದೊಂದು ಪ್ರಕೃತಿಯ ರಮಣೀಯವಾಗಿರ್ತಕ್ಕಂಥ ಕ್ಷೇತ್ರದ ಮಧ್ಯೆ ಇದೆ, ಸುಂದರವಾಗಿರ್ತಕ್ಕಂಥ ಪರಿಸರ ಇದೆ. ಇಲ್ಲಿಂದ ಪಕ್ಕದಲ್ಲೇ ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರ ಇದೆ, ಮಠಗಳಿದ್ದಾವೆ, ಬೇರೆ ಬೇರೆ ದೇವಸ್ಥಾನಗಳಿದ್ದಾವೆ. ಆದರೆ ಇಲ್ಲಿ ಕೂತು ಧ್ಯಾನ ಮಾಡಿ, ಇಲ್ಲಿ ಶಿವ ಆರಾಧನೆ ಮಾಡಿ, ಸ್ನಾನಘಟ್ಟದಲ್ಲಿ ಎಲ್ಲವನ್ನು ಉಪಯೋಗ ಮಾಡಿಕೊಂಡು ಒಂದೆರಡು ದಿನ ಇರಬೇಕು ಅಂತ ಹೇಳುವವರಿಗೆ ಇಲ್ಲಿ ವಸತಿ ಗೃಹದ ನಿರ್ಮಾಣ ಆಗಿದೆ. ನಿರಂತರವಾಗಿ ಶಿವ ನೃತ್ಯ ಪ್ರಿಯನೂ ಹೌದು, ಸಂಗೀತ ಪ್ರಿಯನೂ ಹೌದು. ಹಾಗಾಗಿ ಅವನಿಗೆ ನಿರಂತರ ನಿರಂತರವಾಗಿರ್ತಕ್ಕಂಥ ಸಂಗೀತ ಕ್ಷೇತ್ರಗಳು ಬೇರೆ ಬೇರೆ ಕಾರ್ಯಗಳು ನಡಿಬೇಕು ಅಂತ ಹೇಳಿ ದಕ್ಷಿಣ ಇದರಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ರಂಗ ಇದರ ವ್ಯವಸ್ಥೆ ವೇದಿಕೆ, ರಂಗವೇದಿಕೆಯ ನಿರ್ಮಾಣ ಆಗಿದೆ.
ಗುರುಪುರ ಎಂಬ ಹೆಸರೇ ಹೇಳುವಂತೆ ಆಧ್ಯಾತ್ಮಿಕ ಸಾಧಕರು ನೆಲೆಸಿ ಲೋಕಮುಖಿಯಾಗಿ ತಪಸ್ಸನ್ನಾಚರಿಸಿದ ಪ್ರದೇಶವಾಗಿದೆ. ಈ ಪ್ರದೇಶದ ದಕ್ಷಿಣ ಭಾಗದಲ್ಲಿ ಪವಿತ್ರ ಫಲ್ಗುಣಿ ನದಿಯು ಪಶ್ಚಿಮ ವಾಹಿನಿಯಾಗಿ ಜೀವರಾಶಿಯ ಪೋಷಕಿಯಾಗಿ ಹರಿಯುತ್ತಿದ್ದಾಳೆ. ಈ ಪವಿತ್ರ ನದಿಯ ತಟಾಕಕ್ಕೆ ಶತಶತಮಾನಗಳ ಹಿಂದೆ ಉತ್ತರ ಭಾರತದ ಉಜ್ಜಯಿನಿಯಿಂದ ಬಂದ ಪ್ರಖರ ಆಧ್ಯಾತ್ಮ ಸಾಧಕರೊಬ್ಬರು ಈ ಸ್ಥಳದ ವಿಶೇಷತೆಯನ್ನು ತಮ್ಮ ತಪೋಬಲದಿಂದ ಅರಿತುಕೊಂಡು ತಮ್ಮ ಲೋಕಮುಖ ಉದ್ದೇಶಕ್ಕೆ ಈ ನೆಲವನ್ನು ತಪೋಭೂಮಿಯಾಗಿ ಆರಿಸಿಕೊಂಡು ಶ್ರೀ ಮಹಾಕಾಲನ ಬೃಹದಾಕಾರದ ಮಣ್ಣಿನ ಲಿಂಗವನ್ನು ನಿರ್ಮಿಸಿ ಅದಕ್ಕೆ ಪೂರಕವಾದ ತೀರ್ಥಕೆರೆಯನ್ನು ನಿರ್ಮಿಸಿದ್ರು. ಇಷ್ಟು ಮಾತ್ರವಲ್ಲದೆ ತಮ್ಮ ತಪೋಬಲವನ್ನು ಧಾರೆ ಎರೆದು ಶ್ರೀ ಮಹಾಕಾಲನ ಜ್ಯೋತಿರ್ಲಿಂಗ ಸ್ಥಾಪನಾ ಉದ್ದೇಶದಿಂದ ಬಹಳ ವರ್ಷಗಳ ಕಾಲ ತಮ್ಮ ತಪಸ್ಸಾಧನೆಯನ್ನು ಮುಂದುವರಿಸಿದರು ಎಂದು ಗೋಳಿದಡಿಗುತ್ತು ವರ್ಧಮಾನ್ ದುರ್ಗಾಪ್ರಸಾದ್ ಶೆಟ್ಟಿಯವರು ತಿಳಿಸಿದರು.
ಶೆಟ್ಟರೆ, ನಿಮಗೆ ಇಲ್ಲಿ ಎಂಟು ಒಂಬತ್ತು ಶತಮಾನಗಳಿಗೆ ಹಿಂದೆ ಉತ್ತರದಿಂದ ಬಂದಂಥ ಮಹಾಕಾಲ ಸನ್ಯಾಸಿ ಎಂಬ ಒಬ್ಬ ಮಹಾಸಾಧಕ ಐವತ್ತೈದು ವರ್ಷ ಈ ಪ್ರಶೇ ಪ್ರದೇಶದಲ್ಲಿದ್ದು ಈ ಕೆರೆಯನ್ನು ಅವರೇ ತೋಡಿದ್ದು. ಅವರು ಈ ಕೆರೆಯನ್ನು ಅವರೇ ತೋಡಿ ಇದರಲ್ಲಿ ಉಪ್ಪು ನೀರಿತ್ತು, ಅದನ್ನು ತನ್ನ ಸಾಧನೆಯ ಮುಖಾಂತರ ಅದನ್ನು ಎಲ್ಲರಿಗೆ ಸಿಕ್ಕುವ ಹಾಗೆ ಮಾಡಿ ಅದರಿಂದ ಎಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿ ಇಲ್ಲಿ ಐವತ್ತೈದು ವರ್ಷ ಇದ್ದರು. ಆವಾಗ ಒಂದು ಮೂವತ್ತೈದು ಎತ್ತರದ ಅಡಿ ಎತ್ತರದ ಮಣ್ಣಿನ ಲಿಂಗ ಮಾಡಿ ಇಲ್ಲಿ ಸಾಧನೆ ಮಾಡಿ ನಂತರ ಈ ಊರಿನವರಿಗೆ ಬಿಟ್ಟುಕೊಟ್ಟು ಅವರು ಹೋದರು. ಅವರು ನಿಲ್ಲುವವರಲ್ಲ, ಅವಧೂತರು. ಆದ್ದರಿಂದ ಅದು ಈಗ ಪುನರುತ್ಥಾನ ಆಗುವ ಕಾಲ ಬಂದಿದೆ. ಅದಕ್ಕೆ ನಿಮಗೆ ಆ ದಿವಸ ಹೇಳಿದ್ದು ನಾನು, ಈ ಕೆರೆಯನ್ನು ಮುಚ್ಚಬೇಡಿ ಅಂತ ಹೇಳಿ. ಈಗ ಅದಕ್ಕೆ ಕಾಲ ಬಂದಿದೆ. ಈ ಹೇಗೆ ಹೇಳಿದ್ರು ಅಂತ ಹೇಳಿದ್ರೆ ಇಪ್ಪತ್ತೆರಡು ಅಡಿಯ ಶಿಲಾಪೀಠ ಆಗಬೇಕು, ನಲವತ್ತು ಬೈ ನಲವತ್ತು ಅಡಿ ಚೌಕದ್ದು ನಳಿನನ್ನ ಹೇಳಿದರು. ಅದರಲ್ಲಿ ಈ ರೀತಿ ಎಲ್ಲ ಬರಬೇಕು. ಅದರ ಮೇಲೆ ಪದ್ಮದಲ್ಲಿ ಮಹಾಕಾಲ ನಿಲ್ಬೇಕು. ಈ ಕಾಲಕ್ಕೆ ಲಿಂಗ ಬೇಡ ಅಂತ ಬಂದಿದೆ. ಅದರ ಪೂರ್ಣ ಸ್ವರೂಪವನ್ನು ದಕ್ಷಿಣದಲ್ಲಿ ಸ್ಥಾಪನೆ ಮಾಡುವ ಸಂಕಲ್ಪ ಉಂಟು, ಅದನ್ನು ಮಾಡಬೇಕು ಅಂತ ಹೇಳಿ ಆ ರೀತಿ ಆ ಸೂಚನೆಯನ್ನು ಗುರು ನಿತ್ಯಾನಂದರು ಕೊಟ್ಟು ಅವರು ಸಂಶೋಧನೆ ಮಾಡಿ ಆಮೇಲೆ ಪ್ರತಿ ಹಂತದಲ್ಲೂ ಇಲ್ಲಿವರೆಗೂ ನಡೆಸಿದ್ದು ಗುರುಗಳು ಮತ್ತು ಸ್ವಾಮಿ. ನಾವು ಏನು ಮಾಡಿದ್ದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ರೋಹಿತ್ ಕುಮಾರ್ ಕಟೀಲ್, ಯಶವಂತ್ ಸಾಲ್ಯಾನ್, ನಾರಾಯಣ ಪ್ರಭು, ಸತೀಶ್ ಕಾವಾ, ಉಷಾ ಪ್ರಸಾದ್ ಶೆಟ್ಟಿ, ಸುನೀಲಾ ಪ್ರಭಾಕರ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ದಿವಾಕರ್ ಸಾಮಾನಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Manjunath Prasad, V four news, Mangaluru. Bharat Pak ಉದ್ವಿಗ್ನತೆ ಹಿನ್ನೆಲೆಯಲ್ಲಿ ಶುಕ್ರವಾರ ಮಸೀದಿಗಳಲ್ಲಿ ಸಾಮೂಹಿಕ ಪ್ರಾರ್ಥನೆಯು ನಡೆಯಿತು. ದೇಶದಲ್ಲಿ ಶಾಂತಿ ನೆಲೆಸುವಂತೆ ಮುಸಲ್ಮಾನ ಬಾಂಧವರು ದುವಾ ನಿರ್ವಹಿಸಿದ್ರು. ಶತ್ರು ರಾಷ್ಟ್ರದ ಯುದ್ಧದಲ್ಲಿ ದೇಶಕ್ಕೆ ಹಿತವಾಗಬೇಕು, ಆದಷ್ಟು ಬೇಗ ದೇಶ ಮತ್ತೆ ಶಾಂತಿಯತ್ತ ಮರಳಬೇಕು ಎಂದು ಶುಕ್ರವಾರದ ಜುಮಾ ನಮಾಜಿನ ಬಳಿಕ ಧರ್ಮಗುರು ಸಾಮೂಹಿಕ ಪ್ರಾರ್ಥನೆ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಮುಸ್ಲಿಂ ಮುಖಂಡ ಇಕ್ಬಾಲ್ ಮನ್ನಾ ಅವರು, ಪೆಹಲ್ಗಾಮ್ ದಾಳಿಯ ನಂತರ ನಾವು ಪಾಕಿಗಳಿಗೆ ತಕ್ಕ ಪಾಠ ಕಲಿಸಿದ್ದೇವೆ. ಪಾಕಿಸ್ತಾನಕ್ಕೆ ಹೊಡೆಯಲು ಭಾರತಕ್ಕೆ ಅರ್ಧ ಗಂಟೆ ಸಾಕು. ಪದೇ ಪದೇ ಜಗಳಕ್ಕೆ ಬರುವ ಪಾಕ್ಗೆ ತಕ್ಕ ಶಾಸ್ತಿಯಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ವಕ್ಫ್ ಇಲಾಖೆಯಿಂದಲೂ ನಮಗೆ ನಿರ್ದೇಶನ ಬಂದಿದೆ. ಅದಕ್ಕೂ ಮುನ್ನವೇ ನಾವು ಪ್ರಾರ್ಥನೆ ಮಾಡಲು ನಿರ್ಧರಿಸಿದ್ದೆವು. ದೇಶಕ್ಕಾಗಿ, ದೇಶದ ಜನರ ಒಳಿತಿಗಾಗಿ ಮಸೀದಿಯಲ್ಲಿ ಪ್ರಾರ್ಥನೆ ನಡೆಸಿದ್ದೇವೆ ಎಂದು ಹೇಳಿದ್ದಾರೆ.
ಇತ್ತೀಚೆಗೆ ಪೆಹಲ್ಗಾಮ್ನಲ್ಲಿ ನಡೆದಂತಹ ವಿದ್ಯಾನ ವಿದ್ಯ ವಿದ್ಯಮಾನ ಬಗ್ಗೆ ಒಂದೆರಡು ಮಾತು ಹೇಳಬೇಕಂತ ಬಯಸಿದ್ದೇನೆ. ನಮ್ಮ ನೇಬರ್ ಪಾಪಿ ಪಾಕಿಸ್ತಾನದವರು ನಮ್ಮ ಭಾರತದ ಮೇಲೆ ಆಗಾಗ ಟೆರರಿಸ್ಟ್ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಇಂತಹದೇ ಇನ್ನೋಸೆಂಟ್ ಟೂರಿಸ್ಟ್ಗಳನ್ನು ಕೊಂದಿದ್ದಾರೆ.
ನಮ್ಮ ಭಾರತ ಸರ್ಕಾರ ಅದನ್ನು ಇಮಿಡಿಯೇಟ್ ಆಗಿ ಶಿಫ್ಟ್ ಆಗಿ ಆ್ಯಕ್ಷನ್ಸ್ ತಗೊಂಡಿದೆ. ಅವರ ಮೇಲೆ ಅವರು ಎಂಥದ್ದು ಎಷ್ಟು ಇದು ಮಾಡಿದ್ದಾರೆ ಅದರ ಡಬ್ಬಲ್ ಆಗಿ ಅವರ ಮೇಲೆ ನಾವು ಅಟ್ಯಾಕ್ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಅವರ ಯಾವುದೇ ಟೆರರಿಸ್ಟ್ ಅಟ್ಯಾಕ್ ಆದರೂ ಕೂಡ ನಾವು ಭಾರತ ಅವರನ್ನು ಬಿಡುವುದಿಲ್ಲ. ನಮಗೆ ಹೆಚ್ಚಂದರೆ ಒಂದು ಮೂವತ್ತು ನಿಮಿಷ ಸಾಕು ಅವರಿಗೆ. ಆದರೆ ನಾವು ಸಾಫ್ಟ್ ಹ್ಯಾಂಡಲ್ ಮಾಡ್ತಾ ಇದ್ದೇವೆ, ಸಿವಿಲಿಯನ್ಸ್ಗೆ ಅಟ್ಯಾಕ್ ಮಾಡದೆ ಅವರ ಉಗ್ರ ದಾನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದೇವೆ. ಈ ಈ ಪ್ರಯುಕ್ತ ಇವತ್ತು ನಮ್ಮ ಎಲ್ಲ ಮಸೀದಿಗಳಲ್ಲಿ ಉಡುಪಿಯ ವಿಶೇಷ ಪ್ರಾರ್ಥನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಆದೇಶ ನೀಡಿದೆ.
Sreejith, V four news, Udupi. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V four news.